ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಉಪಚುನಾವಣೆಯಲ್ಲಿ ಬಿಜೆಪಿ ಸೋಲಿಗೆ ಪಕ್ಷದಲ್ಲಿನ ಒಳಜಗಳವೇ ಕಾರಣ, ಹಾಗಾಗಿ ಪದಾಧಿಕಾರಿಗಳ ಬದಲಾವಣೆಗೆ ಚಿಂತನೆ ನಡೆದಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಉಪಚುನಾವಣೆಯಲ್ಲಿ ಒಂದು ಸ್ಥಾನವನ್ನ ಪಡೆದೇ ಇರ್ತಕ್ಕಂಥ ಮೈತ್ರಿಕೂಟ ನಿಜವಾಗ್ಲೂ ಶಾಕ್ ಆಗಿದೆ. ಕನಿಷ್ಠ ಒಂದಾದ್ರೂ ಸ್ಥಾನ ಅಥವಾ ಎರಡಾದ್ರೂ ಸ್ಥಾನ ಸಿಗುತ್ತೆ ಅಂತಕ್ಕಂಥ ನಿರೀಕ್ಷೆ ಇತ್ತು. ಆದ್ರೆ ಒಂದು ಸ್ಥಾನವೂ ಸಿಕ್ಕಿಲ್ಲ. ಮೂರು ಸ್ಥಾನಗಳಲ್ಲೂ ಸಹ ಕಾಂಗ್ರೆಸ್ ಪಕ್ಷ ಜಯಗಳಿಸಿದೆ. ಹೀಗಾಗಿ ಪದಾಧಿಕಾರಿಗಳು ಆತ್ಮಾವಲೋಕನಕ್ಕೆ ಮುಂದಾಗಿದ್ದಾರೆ. ಈ ಕುರಿತಂತೆ ಒಂದು ಸಭೆ ಸಹ ಆಯೋಜನೆ ಆಗಿದೆ. ಏನು ನಿಜವಾದ ಕಾರಣ ಸೋಲಿಗೆ ಅನ್ನೋದ್ರ ಬಗ್ಗೆ ವಿಶ್ಲೇಷಣೆ ನಡೀತಾ ಇದೆ. ಬಹಳ ಪ್ರಮುಖವಾಗಿ ಪಕ್ಷದಲ್ಲಿ ಏನು ಒಳಜಗಳ ಇದೆ, ಇದು ಪಕ್ಷದ ಸೋಲಿಗೆ ಕಾರಣ ಆಗಿದೆ ಅಂತ ಹೇಳಿ ಸ್ವತಃ ವಿಜೇಂದ್ರ ಅವರೇ ಹೇಳಿದ್ದಾರೆ. ಯಾಕಂದ್ರೆ ಅವರು ನಾವು ವರಿಷ್ಠರ ವಿರುದ್ಧ ದೂರು ಕೊಡ್ತೇವೆ, ಯಾರು ಪಕ್ಷದ ವಿರುದ್ಧ ಮಾತಾಡಿದ್ರೆ, ಪಕ್ಷದ ವಿರುದ್ಧ ಕೆಲಸ ಮಾಡಿದ್ರೆ ಅವರ ವಿರುದ್ಧವಾಗಿ ನಾವು ವರಿಷ್ಠರಿಗೆ ದೂರು ಕೊಡ್ತೀವಿ ಅನ್ನುವಂತ ಮಾತನ್ನ ಸ್ವತಃ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರೇ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಒಂದು ಆತ್ಮಾವಲೋಕನ ಸಭೆ ಆಯೋಜನೆ ಆಗಿದೆ. ಹಾಗಾಗಿ ಈ ಏನು ನಿಜವಾದ ಕಾರಣ ಅದ್ರ ಬಗ್ಗೆ ಅಲ್ಲಿ ವಿಶ್ಲೇಷಣೆ ನಡೆಯುತ್ತೆ. ಅಲ್ಲಿ ಏನು ಅಂತಂದ್ರೆ ಬಹಳ ಸ್ಪಷ್ಟವಾಗಿ ಕಂಡಿದ್ದು ಬಿಜೆಪಿಯ ನಾಯಕರ ಒಗ್ಗಟ್ಟು ಇಲ್ಲದೆ ಇರತಕ್ಕಂಥದ್ದು. ಯತ್ನಾಳ್ ಅವರು ವಿಜೇಂದ್ರ ಅವ್ರ ವಿರುದ್ಧ ಮಾತಾಡ್ತಾರೆ, ಈ ಕಡೆ ಯತ್ನಾಳ್ ಅವ್ರ ಜೊತೆಗೆ ಹಲವು ಜನ ಹೋಗಿದ್ದಾರೆ. ಯತ್ನಾಳ್ ಅವ್ರ ಜೊತೆಗೇನೆ ಹೋಗಿ ಶೋಭಾ ಕರಂದ್ಲಾಜೆ ಅವರು, ಕೇಂದ್ರ ಸಚಿವ ಶೋಭಾ ಕರಂದ್ಲಾಜೆ ಅವ್ರ ಜೊತೆಗೆ ಹೋಗಿ ಯತ್ನಾಳ್ ಅವ್ರ ಜೊತೆಗೆ ಹೋಗಿ ಧರಣಿ ಕೂರ್ತಾರೆ. ಮತ್ತೆ ಈ ವಕ್ಫ್ಗೆ ಸಂಬಂಧಪಟ್ಟಂತೆ ವಿಜೇಂದ್ರ ಅವರು ಟೂರ್ ಮಾಡ್ತಾ ಇದ್ರೆ ಯತ್ನಾಳ್ ಅವರ ನೇತೃತ್ವದಲ್ಲಿ ಮತ್ತೊಂದು ಟೂರ್ ನಡೀತಾ ಇದೆ. ಹಾಗೆ ಯತ್ನಾಳು ಮತ್ತೆ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಹೀಗೆ ಹಲವರು ಕಾಣಿಸ್ಕೊಳ್ತಾನೆ ಇಲ್ಲ. ಪ್ರತಾಪ್ ಸಿಂಹನು ಸಹ ಅವಾಗ ಅವಾಗ ಅವ್ರ ಜೊತೆ ಕಾಣಿಸ್ಕೊಳ್ತಾ ಇದ್ದಾರೆ. ಅವ್ರಿಗೂ ಸಹ ಒಂದು ಅಸಮಾಧಾನ ಇದೆ, ಟಿಕೆಟ್ ಸಿಗದೆ ಇರೋದು. ಹಾಗಾಗಿ ಎಲ್ಲಾ ಅಸಮಾಧಾನಗಳು ಒಟ್ಟು ಸೇರಿ ಬಿಜೆಪಿ ಏನು ಒಗ್ಗಟ್ಟೇನಿತ್ತು ಒಗ್ಗಟ್ಟನ್ನು ಒಡಿತಾ ಇದೆ. ಈ ಹಿನ್ನೆಲೆಯಲ್ಲಿ ಪಕ್ಷದ ಸೋಲಿಗೆ ನಿಜವಾಗ್ಲೂ ಇದೇ ಕಾರಣವೇ ಅನ್ನೋದ್ರ ಬಗ್ಗೆ ವಿಶ್ಲೇಷಣೆ ನಡೀತಾ ಇದೆ. ಆಮೇಲೆ ಪಕ್ಷದ ನಾಯಕರು ಎಲ್ಲರೂ ಸಹ ಒಟ್ಟಾಗಿ ನಿಂತು ಕಾಂಗ್ರೆಸ್ನ ರೀತಿ ಒಗ್ಗಟ್ಟನ್ನ ತೋರಿಸ್ತಿಲ್ಲ. ಅವರು ಎಲ್ಲಾ ನಾಯಕರು ಯತ್ನಾಳ್ ಆ ಕಡೆ ತಲೆನೇ ಹಾಕ್ಲಿಲ್ಲ ಚುನಾವಣಾ ಪ್ರಚಾರಕ್ಕೆ ಸಂಬಂಧಪಟ್ಟಂಗೆ. ಆಮೇಲೆ ಬಹಳಷ್ಟು ಜನ ನಾಯಕರು ಆ ಕಡೆ ಚುನಾವಣಾ ಪ್ರಚಾರಕ್ಕೆ ತಲೆನೇ ಹಾಕಿಲ್ಲ, ವಿಜೇಂದ್ರಗೆ ಬಿಟ್ಬಿಟ್ರು ಅದನ್ನ. ಅಂದ್ರೆ ಅದೇನಾದ್ರೂ ರಿಸಲ್ಟ್ ಬರ್ಲಿಲ್ಲ ಅಂತಂದ್ರೆ ವಿಜೇಂದ್ರ ಅವ್ರ ತಲೆ ಕಟ್ಬಿಡ್ಬೋದು ಅದನ್ನ ಅಂತ. ಈಗ ಅಲ್ಲಿ ಸೋಲಾಯ್ತು ಉಪಸಮರದಲ್ಲಿ, ಉಪಚುನಾವಣೆಯಲ್ಲಿ ಅಂತಂದ್ರೆ ಅದು ಸಂಪೂರ್ಣ ಜವಾಬ್ದಾರಿ ವಿಜೇಂದ್ರನೇ ಹೊರಬೇಕು ಅಂತ. ಈ ಹಿಂದೆ ವಿಜೇಂದ್ರ ಅವರು ಈ ವಿಧಾನಸಭೆ ಚುನಾವಣೆಯಲ್ಲಿ, ಉಪಚುನಾವಣೆಯಲ್ಲಿ KR ಪೇಟೆ ಎಲೆಕ್ಷನ್ ಆಗಿರ್ಬೋದು, ಬೇರೆ ಬೇರೆ ಎಲೆಕ್ಷನ್ ಆಗಿರ್ಬೋದು, ಅಲ್ಲಿ ಗೆದ್ದು ತೋರ್ಸಿದ್ರಲ್ವಾ, ಅದೇ ರೀತಿ ಇಲ್ಲೂ ಗೆದ್ದು ತೋರಿಸ್ಲಿ ಇವರು ಅಂತ. ಈ ಬಹಳಷ್ಟು ಜನ ವಿಪಕ್ಷ ನಾಯಕರು ಇದೇನು ಭಿನ್ನಮತೀಯರು ಅದನ್ನೇ ಹೇಳ್ತಾ ಇರೋದು. ಹಾಗಾಗಿ ಸೋಲನ್ನ ಸಂಪೂರ್ಣವಾಗಿ ವಿಜೇಂದ್ರ ಅವರು ತಲೆಗೆ ಕಟ್ಟುವಂತ ಒಂದು ಪ್ರಯತ್ನವಾಗಿ ಇವ್ರು ಯಾರು ಆ ಕಡೆ ತಲೆ ಹಾಕಿಲ್ಲ. ಮತ್ತೆ ಬಹಳಷ್ಟು ಜನ ನಾಯಕರು ಸಹ ಅಲ್ಲಿ ಹೋಗಿಲ್ಲ. ಈ ಹಿನ್ನೆಲೆಯಲ್ಲಿ ಪಕ್ಷದ ಒಡಕಿನಿದೆ ಅದು ಬಹಳ ಪ್ರಮುಖವಾದ ಕಾರಣ ಆಗಿದೆ ಸೋಲಿಗೆ ಅಂತಕ್ಕಂಥ ವಿಶ್ಲೇಷಣೆ ನಡೀತಾ ಇದೆ. ಈಗೇನು ಸಭೆ ಆಯೋಜನೆ ಆಗಿದೆ ಬೆಂಗಳೂರಿನಲ್ಲಿ, ಆತ್ಮಾವಲೋಕನ ಸಭೆ, ಆ ಸಭೆಯಲ್ಲಿ ಈ ಎಲ್ಲಾ ವಿಷಯದ ಬಗ್ಗೆ ಚರ್ಚೆ ನಡೆಯುವ ಸಾಧ್ಯತೆ ಇದೆ ನಂದಿನಿ.
ಹಾಗೆ ಪಕ್ಷ ವಿರೋಧಿಗಳ ವಿರುದ್ಧ ಶಿಸ್ತು ಕ್ರಮವನ್ನ ಬಿಜೆಪಿ ಹೈಕಮಾಂಡ್ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳಿವೆಯಾ?
BY Vijayendra ಅವರು ಹೇಳಿದರೆ ನಾವು ವರಿಷ್ಠರಿಗೆ ವರದಿಯನ್ನ ಕಳಿಸ್ತೇವೆ, ಏನೇನು ಭಿನ್ನಮತ ಆಗಿದೆ, ಭಿನ್ನಮತ ಏನೇನು ಮಾತಾಡಿದ್ರೆ ಎಲ್ಲದರ ಬಗ್ಗೆ ನಾವು ವರದಿಯನ್ನ ಕಳಿಸ್ತೇವೆ, ವರಿಷ್ಠರಿಗೆ ಕ್ರಮ ತೆಗೆದುಕೊಳ್ಳುತ್ತೆ ಒತ್ತಾಯವನ್ನು ಸಹ ಮಾಡ್ತೇವೆ ಅಂತ ವಿಜಯೇಂದ್ರ ಹೇಳಿದ್ದಾರೆ. ಆದ್ರೆ ಹೈಕಮಾಂಡ್ ಕ್ರಮ ತೆಗೆದುಕೊಳ್ಳುತ್ತಾ ಅದು ಬಹಳ ಮುಖ್ಯವಾದ ಅಂಶ ಆಗಿದೆ. ಯಾಕಂದ್ರೆ ಇಲ್ಲಿ yadiyurappa ನವರು ಇದುವರೆಗೆ ಬಿಜೆಪಿಯ ಏಕಮೇವಾದ್ವಿತೀಯ ನಾಯಕ ಆಗಿದ್ರು, ಅವರ ಮಾತನ್ನ ಯಾರು ಸಹ ತೆಗೆದು ಹಾಕ್ತಾ ಇದ್ದಿಲ್ಲ. yadiyurappa ನವರ ನಂತರ ಯಾರು ಅಂತಕ್ಕಂಥ ಪ್ರಶ್ನೆ ಬಂದಾಗ ವಿಜೇಂದ್ರ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿದೆಯಲ್ಲ, ಇದೊಂದಿಷ್ಟು ಸ್ವಲ್ಪ ಅಚ್ಚರಿಯ ಆಯ್ಕೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ಇರ್ತಕ್ಕಂಥ ಭಿನ್ನಮತ ನೋಡಿದ್ರೆ ಬಿಜೆಪಿ ಅಧ್ಯಕ್ಷರಾಗಿ ವಿಜೇಂದ್ರ ಅವರ ಆಯ್ಕೆ ಆಗಿರೋದು ಎಲ್ಲರ ಅಭಿಮತ ಅಲ್ಲ ಅದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮತ್ತು ಅಧ್ಯಕ್ಷರಾದ ನಂತರ ಭಿನ್ನಮತವನ್ನ ಶಮನಗೊಳಿಸೋದಕ್ಕೂ ಸಹ ವಿಜೇಂದ್ರ ಅವರಿಗೆ ಸಾಧ್ಯ ಆಗ್ಲಿಲ್ಲ. ಅಂದ್ರೆ ಮಾತಾಡೋರು ಮಾತಾಡ್ತಾನೆ ಇದ್ದಾರೆ, ಬಿಜೆಪಿ ಹೈಕಮಾಂಡ್ ವಿರುದ್ಧ ಮಾತಾಡ್ತಿದ್ದಾರೆ, ಬಿಜೆಪಿ ನಾಯಕತ್ವದ ವಿರುದ್ಧ ಮಾತಾಡ್ತಿದ್ದಾರೆ. ಅದು ಯಾರನ್ನೂ ತಣ್ಣಗ್ ಮಾಡ್ತಕ್ಕಂತ ಆಗಿಲ್ಲ, ವಿಜೇಂದ್ರ ಅವ್ರ ಕೈಲಿ ಸಾಧ್ಯ ಆಗಿಲ್ಲ. ಅದು yadiyurappa ನವರ ಕಾಲದಲ್ಲಿ ಬೇರೆ ತರ ಆಗಿತ್ತು. yadiyurappa ನವರ ವಿರುದ್ಧ ಅವಾಗ್ಲೂ ಏನು ಭಿನ್ನಮತ ಇದ್ದಿಲ್ಲ ಅಂತ ಅಲ್ಲ, ಆದ್ರೆ ಅಂತವ್ರನ್ನ ಮಾತಾಡದೇ ಇರೋ ರೀತಿನಲ್ಲಿ ಅಥವಾ ಒಳಗೆ ಚರ್ಚೆ ಆಗೋ ರೀತಿನಲ್ಲಿ, ಪಕ್ಷದ ಕಚೇರಿಯಲ್ಲಿ ಅಥವಾ ಪಕ್ಷದೊಳಗೆ ಚರ್ಚೆ ಆಗೋ ರೀತಿನಲ್ಲಿ yadiyurappa ನವರು ಮಾಡಿದ್ರು. ವಿಜೇಂದ್ರ ಅವರಿಗೆ ಸಾಧ್ಯ ಆಗಿಲ್ಲ ಅದು. ಯತ್ನಾಳ್ ಅವರು ವಿಜೇಂದ್ರ ಅವರ ಒಂದು ಮಾತನ್ನು ಸಹ ಕೇರ್ ಮಾಡ್ತಾ ಇಲ್ಲ ಅಂತಂದ್ರೆ ಅದ್ರ ಅರ್ಥ ಏನು? ಮತ್ತು ಇನ್ನು ಬಹಳಷ್ಟು ಜನ ಬೇರೆ ಬೇರೆ ನಾಯಕರು, ರಮೇಶ್ ಜಾರಕಿಹೊಳಿ ಎಲ್ಲೂ ಸಿಕ್ಕಿಲ್ಲ, ಎಲ್ಲೂ ಕಂಡಿಲ್ಲ ಅವ್ರು. ಯಾವ ಚುನಾವಣಾ ಪ್ರಚಾರ ಆಗಿರ್ಬೋದು, ಸಭೆ ಆಗಿರ್ಬೋದು, ಮಾತಾಗಿರ್ಬೋದು, ಎಲ್ಲೂ ಕಂಡಿಲ್ಲ ರಮೇಶ್ ಜಾರಕಿಹೊಳಿ. ಅದೇ ಸತೀಶ್ ಜಾರಕಿಹೊಳಿ ಸಂಡೂರಲ್ಲಿ ನಿಂತು ಅವರು ಆ ಪಕ್ಷದ ಗೆಲುವಿಗೆ ಕಾರಣರಾದ್ರು, ಅವರ ಅಣ್ಣ ಕಾಂಗ್ರೆಸ್ ಗೆಲುವಿಗೆ ಕಾರಣ ಆದ್ರು. ಆದ್ರೆ ರಮೇಶ್ ಜಾರಕಿಹೊಳಿ ಆ ಕಡೆ ತಲೆನೇ ಹಾಕ್ಲಿಲ್ಲ. ಇದಕ್ಕೆ ಏನ್ ಕಾರಣ? ಹಾಗಾಗಿ ಈ ಕ್ರಮ ತೆಗೆದುಕೊಳ್ತಾರೆ ಅಂತಂದ್ರೆ ವಿಜೇಂದ್ರ ಅವ್ರು ಹೇಳಿದ ಮಾತನ್ನ ಕೇಳಿ ವರಿಷ್ಠರು ಕ್ರಮ ತಗೊಳ್ಳೋದಾದ್ರೆ ಯತ್ನಾಳ್ ವಿರುದ್ಧ ಕ್ರಮ ತಗೋಬೇಕು, ರಮೇಶ್ ಜಾರಕಿಹೊಳಿ ವಿರುದ್ಧ ಕ್ರಮ ತಗೋಬೇಕು, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ ಯಾರ್ಯಾರ ವಿರುದ್ಧ ಅಂತ ಕ್ರಮ ತಗೋತಾರೆ. ಹಾಗಾಗಿ ಕ್ರಮ ತೆಗೆದುಕೊಳ್ಳುವ ಸಾಧ್ಯತೆ ಕಷ್ಟನೇ ಇದೆ. ಯತ್ನಾಳ್ ಅವರ ವಿರುದ್ಧ ಕ್ರಮ ತೆಗೆದುಕೊಂಡ್ರೆ ಈಗ ಅವ್ರು ಏನ್ ಮಾತಾಡ್ತಿದಾರೋ ಇದ್ರ 10 ಪಟ್ಟು ಮಾತಾಡ್ತಾರೆ. ಬಿಜೆಪಿಯ ಒಳ ಹೊರಗನ್ನೆಲ್ಲ ತೆಗೆದು ಜನರ ಮುಂದೆ ಇಡ್ತಾರೆ ಯತ್ನಾಳ್. ಹಾಗಾಗಿ ಯತ್ನಾಳ್ ಒಂದ್ ರೀತಿ ವರಿಷ್ಠರಿಗೂ ಸಹ ಬಿಸಿ ತುಪ್ಪ, ಅವ್ರ ಬಗ್ಗೆ ಏನ್ ಕ್ರಮ ತೆಗೆದುಕೊಳ್ಳೋಕ್ಕೂ ಸಹ ಕಷ್ಟ ಸಾಧ್ಯ ಇದೆ. ಹಾಗಾಗಿ ವರಿಷ್ಠರು ಯಾರ ವಿರುದ್ಧ ಕ್ರಮ ತಗೋತಾರೆ, ಏನ್ ನೋಡ್ತಾರೆ ಅಂತ ಆಗ್ಬೇಕಾಗಿದೆ. ಬಟ್ ಒಂದು ಸಾಧ್ಯತೆ ಇದೆ, ಇಬ್ಬರನ್ನೂ ಕೂರಿಸಿ ಸಂಧಾನ ಮಾಡಿ ಒಂದು ಆಮ್ಲಿಕಬಲ್ ಆಗಿ ಏನಾದ್ರೂ ಒಂದು ಪರಿಹಾರವನ್ನ ಕಂಡುಕೊಡ್ಬಹುದು. ಆದ್ರೆ ಕಠಿಣ ಕ್ರಮ ತೆಗೆದುಕೊಳ್ತೀವಿ ಅಂತ ಹೋದ್ರೆ ಬಿಜೆಪಿಗೆ ಕಷ್ಟ ಆಗುತ್ತೆ ಅನ್ನುವಂಥ ಪರಿಸ್ಥಿತಿ ಈಗಿದೆ ನಂದಿನಿ.
ಹಾಗೆ ಮೂರು ಕ್ಷೇತ್ರದಲ್ಲೂ ಕಮಲ ಅರಳಿಲ್ಲ, ಜೆಡಿಎಸ್ ಕೂಡ ಭಾರಿ ಅಂತರದಿಂದ ಸೋಲ್ ಕಂಡಿದೆ. ಹಾಗಾದ್ರೆ ಬಿಜೆಪಿ ಜೆಡಿಎಸ್ ನ ಮುಂದಿನ ರಣತಂತ್ರ ಹೇಗಿರುತ್ತೆ?
ಈಗ HD Kumaraswamy ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ, ಕರ್ನಾಟಕದಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ನಡುವೆ ಮೈತ್ರಿ ಇದೆ. ಆಮೇಲೆ ಬಹಳ ಮುಖ್ಯವಾಗಿ ಹಳೆ ಮೈಸೂರಿನಲ್ಲಿ ಬಿಜೆಪಿ ತನ್ನ ವ್ಯಾಪ್ತಿಯನ್ನ, ತನ್ನ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡ್ಕೋಬೇಕಾಗಿದೆ. ಹಾಗಾಗಿ ಹಳೆ ಮೈಸೂರಿನಲ್ಲಿ ಬೆಳಿಬೇಕು ಅಂತಂದ್ರೆ ಜೆಡಿಎಸ್ ಜೊತೆಗೆ ಮಾತ್ರ ಬೆಳಿಲಿಕ್ಕೆ ಸಾಧ್ಯ.
ಯಾವ ತಂತ್ರಗಾರಿಕೆಯ ಮೇಲೆ ಆ ಮೈತ್ರಿಯನ್ನ ಮಾಡ್ಕೊಂಡಿತ್ತು ಬಿಜೆಪಿ ಜೆಡಿಎಸ್, ಆ ಮೈತ್ರಿಕೂಟದ ಆ ಫಲ ಏನಿದೆ ಅದು ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ. ಈಗ ಆ ಮೈತ್ರಿ ಯಾವ ಕಾರಣಕ್ಕೆ ಸಹ ಮುಂದುವರಿಯುತ್ತೆ, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಮುಂದುವರಿಯುತ್ತೆ. ಆದ್ರೆ ಯಾರ ಮೇಲೆ ಯಾರು ಸವಾರಿ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಇಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ಒಂದ್ ಸ್ವಲ್ಪ ಪ್ರಬಲವಾಗಿ ಇದೆ.
ಜೆಡಿಎಸ್ ಶಾಸಕರನ್ನ
ಅಲ್ಲಿ ಮಂಡ್ಯ ಆಗಿರ್ಬೋದು, ಹಾಸನ ಆಗಿರ್ಬೋದು, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಮತ್ತು ಕೋಲಾರ, ಈ ಭಾಗದಲ್ಲಿ ಜೆಡಿಎಸ್ ಸ್ಟ್ರಾಂಗ್ ಆಗಿದೆ. ಅಲ್ಲಿ ಒಂದ್ ಸ್ವಲ್ಪ ಪಕ್ಷ ಜನತಾ ಪರಿವಾರದ ಸಾಂಪ್ರದಾಯಿಕ ಮತದಾರರು ಇನ್ನೂ ಅಲ್ಲಿದ್ದಾರೆ, ದೇವೇಗೌಡರ ಅಭಿಮಾನಿಗಳು ಇನ್ನೂ ಅಲ್ಲಿದ್ದಾರೆ. ಹಾಗಾಗಿ ಬಿಜೆಪಿಗೆ ಆ ಜೆಡಿಎಸ್ ಮತದಾರರನ್ನ ತಲುಪಬೇಕು ಅಂತ ಇರ್ತಕ್ಕಂಥ ಏಕೈಕ ದಾರಿ ಜೆಡಿಎಸ್. ಜೆಡಿಎಸ್ ಮೂಲಕವೇ ಬಿಜೆಪಿ ಜೆಡಿಎಸ್ ಮತದಾರರನ್ನ ತಲುಪಬೇಕು. ಹಾಗಾಗಿ ಯಾವ ಕಾರಣಕ್ಕೂ ಮೈತ್ರಿಯನ್ನ ಮುರಿಯೋದಿಲ್ಲ, ಮೈತ್ರಿಯನ್ನ ಕಟ್ ಮಾಡೋದಿಲ್ಲ, ಮೈತ್ರಿಯನ್ನ ಬಿಜೆಪಿ ಮುಂದುವರಿಸುತ್ತೆ. ಯಾಕಂದ್ರೆ ಮುಂದಿನ ದೂರದೃಷ್ಟಿಯನ್ನ, ಆ ದೂರಾಲೋಚನೆಯನ್ನ ಮಾಡಿ ಬಿಜೆಪಿ ಜೆಡಿಎಸ್ ಜೊತೆಗೆ ಸೇರಿದೆ. ಆ ದೂರಾಲೋಚನೆ ಏನು ಅನ್ನೋದು ಆ ಪಕ್ಷದವ್ರು ಇಬ್ಬರೇ ಅರ್ಥ ಮಾಡ್ಕೋಬೇಕಾಗುತ್ತೆ, ಜೆಡಿಎಸ್ ಬಿಜೆಪಿನವರೇ ಅರ್ಥ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಈ ಮೈತ್ರಿಕೂಟ ಏನಿದೆ ಈ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಜೊತೆಗಿದ್ದೂ ಸಹ ಜೆಡಿಎಸ್ ತನ್ನ ಪ್ರಾಬಲ್ಯವನ್ನ ಹಾಗೆ ಉಳಿಸ್ಕೊಳ್ಳುತ್ತೋ ಅಥವಾ ಬಿಜೆಪಿ ಸೇರಿದ ಕಾರಣಕ್ಕಾಗಿಯೇ ತನ್ನ ಮತದಾರರನ್ನೆಲ್ಲ ಒಂದು ಬೆಳ್ಳಿಯ ತಟ್ಟೆಯಲ್ಲಿಟ್ಟು ಬಿಜೆಪಿಗೆ ದಾನವಾಗಿ ಕೊಡುತ್ತೋ, ಇದು ಈಗ ಮುಂದೆ ಬರ್ತಕ್ಕಂಥ ಸಿಚುವೇಶನ್. ಇದರಲ್ಲಿ ಯಾವ ದೃಶ್ಯವನ್ನ ಕರ್ನಾಟಕ ಜನತೆ, ಕರ್ನಾಟಕದ ಮತದಾರರು, ಕರ್ನಾಟಕದ ರಾಜಕೀಯ ವಿಶ್ಲೇಷಕರು ನೋಡ್ತಾರೆ ಅನ್ನೋದನ್ನ ಕಾಯ್ಬೇಕಾಗಿದೆ. ಯಾರಿಂದ ಯಾರಿಗೆ ಲಾಭ ಈ ಮೈತ್ರಿಕೂಟದಲ್ಲಿ? ಜೆಡಿಎಸ್ಗೆ ಬಿಜೆಪಿಯಿಂದ ಲಾಭನೋ, ಬಿಜೆಪಿಗೆ ಜೆಡಿಎಸ್ ಇಂದ ಲಾಭನೋ ಅನ್ನೋ ಪ್ರಶ್ನೆ ಇಬ್ಬರ ಮನಸ್ಸಲ್ಲೂ ಇದೆ. ಇಬ್ರು ಸಹ ರಾಜಕಾರಣವನ್ನು ಹಾಗೆ ಮಾಡ್ತಿದ್ದಾರೆ. ಆದ್ರೆ ಯಾರಿಗೆ ಲಾಭ ಅನ್ನೋದು ಈಗ ತಕ್ಷಣಕ್ಕೆ ಹೇಳಲಿಕ್ಕಾಗಲ್ಲ, ತಕ್ಷಣಕ್ಕೆ ಗೊತ್ತಾಗಲ್ಲ. ಇನ್ನೇನು 2028ರ ಚುನಾವಣೆ ಬರುತ್ತಲ್ಲ, ಆಗ ಗೊತ್ತಾಗತ್ತೆ ಯಾರಿಂದ ಯಾರಿಗೆ ಲಾಭ ಆಯ್ತು. ಇದು ಪರಸ್ಪರ ಲಾಭವೋ ಅಥವಾ ಒಬ್ಬರನ್ನ ದಮನ ಮಾಡಿ ಇನ್ನೊಬ್ಬರಿಗೆ ಆಗುವಂತ ಲಾಭವೋ ಅನ್ನೋದು 2028ರ ಚುನಾವಣೆಗೆ ಸ್ಪಷ್ಟವಾಗಿ ಗೊತ್ತಾಗ್ಲಿಕ್ಕೆ ಸಾಧ್ಯ. ನಂದಿನಿ,
ಹಾಗೆ ಸಿಪಿ ಯೋಗೇಶ್ವರ್ ಆಪರೇಷನ್ ಹಸ್ತ ನಡೆಸ್ತೀವಿ ಅಂತ ಹೇಳಿದರೆ ಜೆಡಿಎಸ್ ಅವರನ್ನ ಕರೆತರುವ ಪ್ರಯತ್ನದಲ್ಲಿ ಕಾಂಗ್ರೆಸ್ ಕೂಡ ಇದೆ. ಇದು ಎನ್ಡಿಎ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ?
ಸಿಪಿ ಯೋಗೇಶ್ವರ್ ಹೇಳಿದರೆ ಜೆಡಿಎಸ್ ನ ಎಲ್ಲಾ ಶಾಸಕರು ಸಹ ಆ ಪಕ್ಷವನ್ನ ಬಿಟ್ಟು ಬರ್ಲಿಕ್ಕೆ ತಯಾರಿದ್ದಾರೆ. ನನಗೆ ಅವಕಾಶವನ್ನು ಕೊಟ್ರೆ, ಆ ಟಾಸ್ಕ್ ಅನ್ನ ಕೊಟ್ರೆ ನಾನು ಆ ಕೆಲಸವನ್ನ ಮಾಡ್ತೇನೆ, ನಾನು ಅವರನ್ನ ಕಾಂಗ್ರೆಸ್ಗೆ ಕರ್ಕೊಂಡು ಬರ್ತೇನೆ ಅನ್ನುವಂತ ಮಾತನ್ನ ಮಾಧ್ಯಮದ ಜೊತೆ ಮಾತಾಡ್ತೇನೆ ಹೇಳಿದ್ದಾರೆ. ಆದ್ರೆ ಆ ಸಾಧ್ಯತೆಗಳು ಎಷ್ಟು ಅಂತ ನೋಡ್ಬೇಕಾಗಿದೆ. ಈಗಾಗಲೇ 136 ಜನ ಶಾಸಕರು ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಇನ್ನು ಉಪಚುನಾವಣೆಯಲ್ಲಿ ಗೆದ್ದಂತ 3 ಶಾಸಕರು ಸೇರಿದ್ರೆ 135 + 3 138 ಆಗುತ್ತೆ, ಪ್ಲಸ್ ಒಬ್ರು ಪಕ್ಷೇತರರು 139 ಶಾಸಕರು. ಸರಿಸುಮಾರು ಒಂದು 140 ಜನರ ಬೆಂಬಲ ಈಗ ಕಾಂಗ್ರೆಸ್ಸಿಗಿದೆ. ಹಾಗಾಗಿ ಈಗ ಆಪರೇಷನ್ ಮಾಡ್ತಕ್ಕಂತ ಅಗತ್ಯ ಮತ್ತೆ ಇಚ್ಛೆ ಸಹ ಕಾಂಗ್ರೆಸ್ಗೆ ಇದ್ದಂತೆ ಇಲ್ಲ. ಯಾಕೆಂದ್ರೆ ಈಗ ಜೆಡಿಎಸ್ ಪಕ್ಷದಲ್ಲಿ ಇರ್ತಕ್ಕಂಥವ್ರು 19 ಜನ 18 ಜನ ಶಾಸಕರು. ಈ 18 ಜನ ಶಾಸಕರನ್ನ ಕಾಂಗ್ರೆಸ್ ಕರ್ಕೊಂಡ್ ಬಂದ್ರೆ ಅವ್ರಿಗೆ ಸ್ಥಾನಮಾನ ಕೊಡಬೇಕಾಗತ್ತೆ. ಈಗ ಇರೋರಿಗೆ ಸ್ಥಾನಮಾನ ಕೊಡಕ್ಕಾಗ್ತಾ ಇಲ್ಲ. ಹಾಗಾಗಿ ಪಕ್ಷವನ್ನು ಒಡಿಬೇಕು ಅನ್ನೋ ಕಾರಣಕ್ಕಾಗಿನೇ ಆ ಕೆಲಸವನ್ನು ಮಾಡ್ಬೇಕಾಗತ್ತೆ. ಮತ್ತು ಆ ಕೆಲಸವನ್ನ ಮಾಡಿದ್ರೆ, ಜೆಡಿಎಸ್ ಪಕ್ಷವನ್ನ ಒಡೆಯುವಂತ ಕೆಲಸವನ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಅದು ಕಾಂಗ್ರೆಸ್ಗೆ ವಿರುದ್ಧವಾಗ್ಬೋದು. ಯಾಕಂದ್ರೆ ಒಂದು ಒಕ್ಕಲಿಗರ ಪ್ರಾತಿನಿಧ್ಯವನ್ನು ಹೊಂದಿರತಕ್ಕಂತ, ಒಕ್ಕಲಿಗರ ನಾಯಕತ್ವವನ್ನು ಹೊಂದಿರತಕ್ಕಂಥ ಜೆಡಿಎಸ್ ಪಕ್ಷವನ್ನ ನುಚ್ಚುನೂರು ಮಾಡ್ತೀವಿ ಈ ಬೇರೆ ತರದ ದಾರಿಯಿಂದ. ಚುನಾವಣಾ ರಾಜಕೀಯ ಬಿಡಿ, ಆದರೆ ಬೇರೆ ಮಾರ್ಗದಲ್ಲಿ ನಾವು ಆ ಪಕ್ಷವನ್ನು ಹಾಳು ಮಾಡ್ತೀವಿ ಅಂತ ಹೋದ್ರೆ ಅದು ಒಕ್ಕಲಿಗರ ಮತ್ತೆ ಹಳೆ ಮೈಸೂರಿನ ಮತದಾರರ ವಿಶ್ವಾಸವನ್ನು ಕಳೆದುಕೊಳ್ತಕ್ಕಂಥ ಸಾಧ್ಯತೆ ಇದೆ. ಹಾಗಾಗಿ ಆ ಟಾಸ್ಕ್ ಅನ್ನ ಯೋಗೇಶ್ವರ್ ಅವರಿಗೆ ಕಾಂಗ್ರೆಸ್ ಕೊಡುವ ಸಾಧ್ಯತೆಯೇ ಕಡಿಮೆ, ಇಲ್ಲ, ಆ ಸಾಧ್ಯತೆ ಇಲ್ಲ. ಮತ್ತು ಕಾಂಗ್ರೆಸ್ಗೂ ಸಹ ಅದನ್ನ ಒಡೆದು ತನ್ನ ಜೊತೆ ಸೇರ್ಸ್ಕೋಬೇಕು ಅಂತಕ್ಕಂಥ ಇಚ್ಛೆಯೂ ಇಲ್ಲ. ಆದ್ರೆ ಇಲ್ಲೇನು ಬಿಜೆಪಿ ಮತ್ ಪ್ರಯತ್ನ ಮಾಡ್ತಾ ಇದೆ ಆಪರೇಷನ್ ಕಮಲ ಮಾಡ್ಲಿಕ್ಕೆ, ಅದನ್ನ ನೋಡ್ತಾ ಇದೆ. 50 ಜನ 60 ಜನ ಕಾಂಗ್ರೆಸ್ನ ಶಾಸಕರನ್ನ ತನ್ನ ಕಡೆ ಸೆಳೆದುಕೊಳ್ಳೋಕೆ ಸಾಧ್ಯನಾ ಬಿಜೆಪಿ, ಅದನ್ನ ಹೇಗ್ ಮಾಡ್ಬೋದು ಅಂತೇಳಿ ಈ ಬಿಜೆಪಿ ನಿಜವಾಗ್ಲೂ ಅಂತ ಪ್ರಯತ್ನವನ್ನ ಏನಾದ್ರು ಮಾಡ್ತಾ ಇದೆ ಅನ್ನೋದೇನಾದ್ರು ಸ್ಪಷ್ಟವಾದ್ರೆ, ಗೊತ್ತಾದ್ರೆ, ಅಂತಹ ಸಂದರ್ಭ, ಅಂತಹ ದಿನಗಳು, ಅಂತಹ ಸಮಯ ಬಂದಾಗ ಕಾಂಗ್ರೆಸ್ ಸಹ ಆ ರೀತಿ ಯೋಚನೆ ಮಾಡಬಹುದೇನೋ. ಆದ್ರೆ ಈಗಂತೂ ಪರಿಸ್ಥಿತಿ ಹಂಗಿಲ್ಲ. ಯೋಗೇಶ್ವರ್ ತಮ್ಮ ಮಾತಿಗೆ ಒಂದು ಹೇಳಿದ್ರಷ್ಟೇ, ಒಂದು ಸವಾಲಿನ ರೀತಿಯಲ್ಲಿ ಆ ಮಾತನ್ನ ಹೇಳಿದಾರೆ ಅವರು. ಆದ್ರೆ ಇನ್ನು NDA ಸದ್ಯಕ್ಕೆ ಯಾವುದೇ ಬದಲಾವಣೆ ಕರ್ನಾಟಕ ರಾಜಕಾರಣದಲ್ಲಿ ಕಾಣ್ತಾ ಇಲ್ಲ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.